ನಮ್ಗೆ ತಂಗಿ ಆಗ್ಬೇಕ್ರಿ ಆಕಿ.
ಹಾಂ ಹಾಂ. ಏನಾಗೈತ್ರಿ ಅವ್ರಿಗೆ?
ಅವ್ರಿಗೆ ಮಕ್ಕಳ ಆಪರೇಷನ್ಗೆ ಹೋದ ಕಳ್ಳಿಂದ ಅನ್ನದ ಕಳ್ಳಿಂದ ಕತ್ತರಿಸಿ ಹೋದಾರ್ರಿ.
ಎಲ್ರಿ?
ಇಲ್ಲಿ ಜಮಖಂಡ್ಯಾಗ ಸರ್ಕಾರ ದವಾಖಾನಿಗೆ.
ಹಾಂ ಹಾಂ ಹಾಂ.
ಆಕಿ ತಿಳಿಲಿಕ್ಕಂದ್ರ ಮತ್ತೊಬ್ಬರ್ನಾರ ಹಚ್ಬೇಕ್ರಲ್ಲ, ಮ್ಯಾಗಿನವ್ರನ್ನಾರ ಕರ್ಸ್ಬೇಕ್ರಲ್ಲ. ಹಿಂಗ್ ಮಾಡ್ಯಾಳ ನೋಡ್ರಿ, ಹೆಂಗ್ ಮಾಡುದ್ರಿ ಇದಕ್ಕ? ತನ್ನ ಮಗಳಾದ್ರ ಹೆಂಗ್ ಗಪ್ ಇರ್ತಿದ್ಲನ್ರಿ ಆಕಿ? ಮತ್ತ್ ಡಾಕ್ಟರ್ ತೀರ ಕಲ್ತಾಳ ಇಲ್ರಿ ಆಕಿ?
ಆಕಿ ಮಕ್ಕಳ ಆಪರೇಷನ್ ಅಂತೇಳಿ ಜಮಖಂಡಿಗೆ ಹೋಗಿದ್ಳು.
ಹಾಂ ರೀ.
ಜಮಖಂಡಿಗೆ ಆಪರೇಷನ್ಗೆ ಹೋದಾಗ ಆಕಿ ಆಪರೇಷನ್ ಮಾಡು ಕಳ್ಳು ಕಟ್ ಮಾಡ್ಯಾಳ. ಹೊಡಮಾಡಿ ಏನೈತಿ, ಒಂದು ಅನ್ನದ ನಳಿ ಕಟ್ ಮಾಡಿ ಹಂಗ ಬಿಟ್ಟು ಬಿಟ್ಟಾಳ. ಬಿಟ್ಟು ಹೊಡಮಾಡಿ ಆಕಿಗೆ ಆರಾಮ್ ತಪ್ಪಾಕತೈತಿ, ದವಾಖಾನಿಗೆ ಹೋಯ್ರಿ ಮ್ಯಾಗಿನ ದವಾಖಾನಿಗೆ ಅಂತೇಳಿ ಬಾಗಲಕೋಟೆಗೆ ಬರ್ದು ಕೊಟ್ಟಳು. bagalkote ಸರ್ಕಾರ ದವಾಖಾನೆಗೆ ಹೋಗಿ ಕೇಸಿಂದ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಮಾಡಿಸ್ಬಿಡ್ದ ಅಲ್ಲಿ ಈಕಿಗೆ ಅನ್ನದ ನರ ಇದು ಕಳ್ಳು ಕಟ್ಟಾಗೈತಿ, ಈಕಿನ ಕೇಟ್ಲಿ ಇದಕ್ಕೆ ಒಯ್ರಿ ಅಂತ ಹೇಳಿದ್ರು ನಮಗೆ ಕುಮಾರೇಶ್ವರಕ್ಕೆ. ನಾವು ಕುಮಾರೇಶ್ವರಕ್ಕೆ ಹೋದ್ ಕೇಳಂಟ್ಲೆ ಈಗ ನಂಜೇರೈತಿ, ಈಗ 74 75 ತಾಸು ಅನ್ಕೋ ಈಕಿ ಉಳಿಯಂಗಿಲ್ಲ ಅಂತೇಳಿ ನಮಗೆ ಅವ್ರು ಅಂಜಿಕೆ ಹಾಕಕತ್ತಿದ್ರು. ಅದಕ್ಕೆ ನಾವು ಹೆಂಗಾರ ಮಾಡಿ ಉಳ್ಕೋರಿ ಅಂತೇಳಿ ಕಿಸಿಂದ ಅವ್ರಿಗೆ ಇದು ಮಾಡಾಕತ್ತಂಟ್ಲೆ ಅವ್ರು ನಾವು ಮಾಡೋದು ಮಾಡ್ತೇವು ಮತ್ತು ದೇವ್ರ ಆಟಪ್ಪ ಅಂತಂದ್ರು. ಹ್ಞೂ ಅಂದೆವು. ಆಕಿಗೆ ಹೊಡಮಳೆ ಅಲ್ಲಿ ದವಾಖಾನೆಗೆ ಹಾಕೊಂಡು ಕೂತೇವು. ತಿಂಗಳಗಟ್ಲೆ ದವಾಖಾನೆಗಿದ್ದ ಆಕಿನ ರಿಪೇರಿ ಮಾಡ್ಕೊಂಡ್ ಬಂದೆವು. ಆಕಿ ಡಾಕ್ಟರ್ ತನ ಮಾಡ್ತಾಳೋ ಏನು ಮಾಡ್ತಾಳೋ ಇಲ್ಲ, ಆಕಿ ಗೊತ್ತಾಗಲಿಲ್ಲ, ಏನೋ ತಪ್ಪಿ ಆಗಿತ್ತು. ಆದ್ರೆ ಮತ್ತೊಬ್ಬರು ಡಾಕ್ಟರ್ ತರಿಸಿ ಅಲ್ಲೇ ಮಾಡ್ಬೇಕಾಗಿತ್ತು. ಆಕಿ ಅಲ್ಲಿ ಮಾಡೋದು ಇಲ್ಲ ಅಂದ್ರೆ ನೀವರೇ ಎಲ್ಲಾರ ಬೇರೆ ಕಡೆ ಒಯ್ಯಿರಿ ಅಂತ ಅವತ್ತ ಹೇಳ್ಬೇಕು. ಇಲ್ಲ ಎಲ್ಲ ಬಿಟ್ಟು ಕಿಸಿಂದ 20 ದಿನ 30 ದಿನ ಗಟ್ಟಲೆ ಹೋದಿಂದ ಆಕಿ ಗತಿ ಏನಾಗಿರ್ಬೇಕು? ಮತ್ತೆ ಆಕಿ ಡಾಕ್ಟರ್ ಮಾಡ್ತಾಳಂದ್ರ ಆಕಿ ಹೇಳ್ಬೇಕು ನಮಗ. ನಂಜ್ ಏರು ತನಕ 4 ದಿನ 5 ದಿನ ಬಿಟ್ರೆ ಗತಿ ಏನಾಕತಿ? ಆಕಿಗೆ ಹಿಂಗಾಗಿ ತನ್ನ ಮಕ್ಕಳಿಗಾಗ್ಲಿ ತನ್ನ ಸಂಬಂಧಿಕರಿಗಾಗ್ಲಿ ಆದ್ರೆ ಬಿಡ್ತಿದ್ದಳ ಆಕಿದನ್ನ. ಅದಕ್ಕೆ ಈಗೆಲ್ಲ ಹೋಗಿ ಕಿಸಿಂದ ನಾವು ಕೇಳ್ಲಿ ಎಲ್ಲ ಹೋಗಿ 10 ಲಕ್ಷ ಗಟ್ಟಲೆ ಖರ್ಚು ಮಾಡಿ ಆಕಿನ ತೋರ್ಸ್ಕೊಂಡ್ ಬಂದೇವು. ಇಂಥವು ಎಟ್ಟು ಮಾಡ್ಯಾಳೋ ಎಟ್ಟಿಲ್ಲೋ ಯಾರಿಗ್ ಗೊತ್ತಾ? ಆಕಿ ಇನ್ಕ್ವೈರಿ ಮಾಡಿ ಕಿಸಿಂದ ಆಕಿ ಇದಕ್ಕೆ ಏನು ಕೊಡ್ತಾಳೋ ಜವಾಬ್ ಕೊಡ್ಬೇಕು.
ನಿಮ್ಮ ಅತ್ಯುತ್ತಮ ಜೀವನಕ್ಕಾಗಿ ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಅನ್ನ ಪಾಲಿಸಿ. ಈ ಪಾಲಿಸಿಯಲ್ಲಿ ಸುವರ್ಣ ಅವಕಾಶ, ಒಂದು ತಿಂಗಳು ರಿಯಾಯಿತಿ ದರದಲ್ಲಿ ಏಜೆಂಟ್ ಮುಖಾಂತರ ಹಳೆ ಪಾಲಿಸಿಗಳ ಮೇಲೆ ಲೋನ್ ಸಹ ಮಾಡಿಕೊಡಲಾಗುತ್ತೆ. ಈ ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಸಂಪರ್ಕಿಸಿ ವಿಜಯ್ ಕುಮಾರ್ ಎನ್, 9740802548.
ನನ್ನ ಹೆಸರು ಶ್ರೀಮಂತ್ ಹಂಗರಗಿ. ನಮ್ಮೂರು ಬಳುತಿ, ತಾಲೂಕು ಕೋಲಾರ, ಜಿಲ್ಲಾ ವಿಜಯಪುರ. ನಾವು ನಮ್ಮ ಮಿಸ್ಸಸ್ ಅವ್ರಿಗೆ ಟ್ಯೂಬೆಕ್ಟಮಿ ಆಪ್ರೇಷನ್ ಮಾಡಿಸ್ಬೇಕಂತೇಳಿ ಜಮಖಂಡಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೆವು. ಅವರು ಈ ಆಪ್ರೇಷನ್ ಮಾಡೋ ಹೊತ್ನ್ಯಾಗ ಪ್ರತಿಭಾ ಗುರುಮಠ ಲೇಡಿ ಮೇಡಮ್ ಅವ್ರು ಏನು ಮಾಡ್ಯಾರು, ಅವ್ರ ಕಳ್ಳಿಗೆ ಸೀಸರ್ ಬಡಿಸ್ಯಾರು. ಆ ಸೀಸರ್ ಬಡಿಸಿದ ಅದನ್ನೇನು ನಮ್ಮ ಮುಂದೇನು ಕರೆಕ್ಟಾಗಿ ಏನೂ ಹೇಳೇ ಇಲ್ಲ ಅವರು. ಅದು ಏನು ಹೇಳಾರ್ದಂಗೆ ಅದು ಮುಂದೆ ಇನ್ಫೆಕ್ಷನ್ ಆಗೈತಿ. ಇನ್ಫೆಕ್ಷನ್ ಆಗಿ ಬಾಡಿ ತುಂಬ ಸ್ಪ್ರೆಡ್ ಆಗಿ ಪೇಷಂಟ್ ಫುಲ್ ಸೀರಿಯಸ್ ಕಂಡೀಷನ್ಗೆ ಬಂದೈತಿ. ಸೀರಿಯಸ್ ಕಂಡೀಷನ್ಗೆ ಬರೋಣ ಏನು ಏನರ ಆದ್ರೆ ನಮ್ಮ ಜವಾಬ್ದಾರಿ ಇಲ್ಲ, ಏನರ ಆದ್ರೆ ನಮ್ಮ ಜವಾಬ್ದಾರಿ ಇಲ್ಲ ಅಂತೇಳಿ ನಮಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಜಿಲ್ಲಾಸ್ಪತ್ರೆ ರೆಫರ್ ಮಾಡ್ಯಾರ bagalkote ಡಿಸ್ಟಿಕ್. ಅಲ್ಲಿ ಹೋಗೋಣ ಅವ್ರು ಏನೈತಿ ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿ ಅವರು ನಮ್ಮ ಕೈಲೇ ಆಗೋದಿಲ್ಲ ಇದು, ನಾವು ಇಲ್ಲಿ ಹಿಡಿಯಲ್ಲ ಅಂತೇಳಿ ನಮ್ಮನ್ನು ಕುಮಾರೇಶ್ವರ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದಾರೆ ರೀ. ಕುಮಾರೇಶ್ವರದೊಳಗೆ ಏನೈತಿ ಅವರು ನೋಡಿ ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿ ಈ ಕಳ್ಳಿ ಕತ್ರಿ ಬಡಿಸ್ಯಾರ ಅಂತೇಳಿ ನಮಗೆ ಹೇಳಿದ್ರು. ಇನ್ಫೆಕ್ಷನ್ ಆಗಿತ್ತು ಪೂರಾ ಬಾಡಿ ತುಂಬ. ಹೊಳ್ಳಿ ಅವ್ರು ಒಂದು ಸಲ ಆಪ್ರೇಷನ್ ಮಾಡಿದ್ರು. ಮುಂದೆ ಹಂಗೆ ಟ್ರೀಟ್ಮೆಂಟ್ ನಡಿಯಾಕತ್ತಿತ್ತು. ನಡಿಯತ್ತೆ ಏನೈತಿ ಅದು ಹೊಳ್ಳಿ ಆಪ್ರೇಷನ್ ಮಾಡಿದ್ದೆ ಏನೈತಿ ಹೊಳ್ಳಿ ಕೀವು ತುಂಬಾಕತ್ತೈತೆ ರೀ. ಗಾಯ ಕೀವು ತುಂಬಾಕತ್ತಿ ಅಂದ್ರೆ ಏನೈತಿ ಅವರು ಕೊಟ್ಟಂಥ ಮೆಡಿಸಿನ್ ಬಾಡಿಗೆ ರೆಸ್ಪಾಂಡ್ ಮಾಡ್ಲಾರ್ಕ, ರಿಯಾಕ್ಟ್ ಮಾಡ್ಲಾರ್ಕ ಏನೈತಿ ಅಲ್ಲಿ 11 ದಿನ ಅಡ್ಮಿಟ್ ಇದ್ದೇವೆ ನಾವು ಕುಮಾರೇಶ್ವರ ಒಳಗೆ. ಆ 11 ದಿನ ಆಗಿಂತ್ರ ಏನೈತಿ ಮುಂದೆ KLE ಬರೆದು ಕೊಟ್ರು ಅವರು. 5ನೇ ತಾರೀಕು KLEಗೆ ಅಡ್ಮಿಟ್ ಆದೆವು. KLEಗೆ ಅಡ್ಮಿಟ್ ಆಗಿ ಅಲ್ಲಿ ಇದು ಮಾಡಿದೆವು. ಅವರು ಎಲ್ಲ ಇಲ್ಲಿ ಎಲ್ಲ ರಿಪೋರ್ಟ್ ನೋಡಿ ಕೇಸಿಂದ ಏನೈತಿ ಅವರಾಗಲೇ MLC ಮಾಡಿದ್ರು ಸ್ಟೇಷನ್ಗೆ. ಮುಂದೆ ಅಲ್ಲಿ ಅವರು ಅಲ್ಲಿ 16 ದಿನ ಇದ್ದೇವೆ ನಾವು KLE ಆಸ್ಪತ್ರೆ ಒಳಗೆ. KLE ಆಸ್ಪತ್ರೆ ಒಳಗೆ 16 ದಿನ ಇದ್ರು. ಅಲ್ಲೆಲ್ಲ ಟ್ರೀಟ್ಮೆಂಟ್ ಮಾಡಿ ಎಲ್ಲ ಆರಾಮ್ ಮಾಡಿ ಆರಾಮಾತು. 16 ದಿನ ಆಗಿಂತ ಡಿಸ್ಚಾರ್ಜ್ ಮಾಡಿದ್ರು ನಮ್ಮನ್ನ. ಇಷ್ಟೆಲ್ಲ ಆಗೈತಿ ಖರೆ, ಅವರು ಮೇಡಮರ ಮತ್ತೆ ತಾವು ಒಪ್ಕೊಳಕ್ಕೆ ತಯಾರಿಲ್ಲ ಅದನ್ನು, ಅವ್ರು ಮಾಡಿದ ತಪ್ಪು ಅದು. ಅವ್ರು ಆಪ್ರೇಷನ್ ಮಾಡೋ ಹೊತ್ನ್ಯಾಗ ನಮಗೆ ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ನಾಗೆಲ್ಲ ಕ್ಲಿಯರಾಗಿ ಐತ್ರಿ. ಅವ್ರು ಇವ್ರದ ತಪ್ಪೈತಿ, ಪ್ರತಿಭಾ ಗುರುಮಠ ಮೇಡಮ್ ಅವ್ರದ ತಪ್ಪತ್ತ ಐತಿ. ಇದನ್ನೆಲ್ಲ ನೋಡಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋದೆವು ಕಂಪ್ಲೇಂಟ್ ಮಾಡ್ಬೇಕಂತೇಳಿ. ಅವ್ರು ನಮ್ಮ ಪ್ರಾವಿಷನ್ ಒಳಗೆ ಬರಲ್ಲ ಇದು, ನೀವು TH ಅವ್ರಿಗೆ DH ಅವ್ರಿಗೆ ಕಂಪ್ಲೇಂಟ್ ಮಾಡಿರಿ, ಅವ್ರು ಏನರ ಹೇಳಿದ್ರೆ ನಾವು ಅವ್ರು ನಮ್ಗೆ ಡೈರೆಕ್ಟ್ ಹೇಳ್ತಾರೆ, ಇನ್ಫಾರ್ಮ್ ಮಾಡ್ತಾರೋ, ನಾವು ಕಂಪ್ಲೇಂಟ್ FIR ಮಾಡ್ತೇವೆ ಅವ್ರ ಮೇಲೆ ಅಂತ ಹೇಳಿದ್ರು. ನಾವು ಅವ್ರು ಹೇಳಿದ್ರ ಸಲುವಾಗಿ ನಾವೇನೈತಿ ಇಲ್ಲಿ TH ಅವ್ರಿಗೆ ಕಂಪ್ಲೀಟ್ ಮಾಡ್ಯೆವು, CM ಅವ್ರಿಗೆ ಕಂಪ್ಲೀಟ್ ಮಾಡ್ಯೆವು, ಹೊಳ್ಳಿ DH ಅವ್ರಿಗೆ ಮಾಡ್ಯೆವು, DC ಅವ್ರಿಗೆ ಮನವಿ ಮಾಡ್ಯಾವ್ರಿ, ಮನವಿ ಮಾಡ್ಯೇವು ನಾವು. ಆದ್ರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಮಗೆ ಯಾಕೆ ಹಿಂಗೆ ಮೋಸ ಮಾಡಾಕತ್ತಾರ ನಮ್ಗೆ ಗೊತ್ತಿಲ್ಲ. ನಮಗೆ ದಯವಿಟ್ಟು ನ್ಯಾಯ ದೊರಕಿಸ್ಕೊಡ್ಬೇಕು ನೀವು.